ಅಕ್ಕ ಅಕ್ಕ ಅಕ್ಕ, ಏನ್ಲೆ ತಾಯಿ ಏನು ಅದಕ್ಕೆ ಬಡ್ಕತ್ತಿದ್ದಿ? ಬಡ್ಕತ್ತಿದಾನು ಬಡ್ಕತ್ತಿದಾನ ನೋಡು ಎಷ್ಟು ಮಟ್ಕದೆ ಅಂತ ಕರ್ದಿತ್ತ ನಾನು. ಸರಿ ಕರ್ದಿದ್ದು ಏನ್ಲೇ ಯಾಕರ್ದೆ? ಅಲ್ಲಕನಕ ನೀವು ಮಾತಾಡ್ ಸರಿ ನೀವು ಏನು ಹೆಣ್ಣು ನೋಡ್ತಾ ಇದೀರಂತಲ್ಲ? ಜಾವ್ರಂಗೆ ಯಾಕೆ ಹೆಣ್ಣು ನೋಡ್ತಾ ಇದೀರಿ ನೀವು? ಯಾಕೆ ನೋಡ್ತಾ ಇದೀರಿ ಅಂತ? ಯಾಕೆ ಅಂದ್ರೆ ಓ ಹೆಣ್ಣು ಯಾಕೆ ನೋಡೋರು? ಯಾಕೆ ನೋಡ್ತಾರಂತ ಗೊತ್ತಿಲ್ವಾ? ಮದುವೆ ಮಾಡಕ್ ನೋಡ್ತೇವಿ. ಅದ್ ಹೆಂಗ್ ಮದುವೆ ಮಾಡಿ ನೀನು? ಅದ್ ಹೆಂಗ್ ಮದುವೆ ಮಾಡಿ ಅಂತ ನನ್ನ ಮಗಳನ್ನ ಕರ್ಕೊಂಡೋಗಿ ತಾಲಿ ಕಟ್ಟಿರೋದು ನಿಂಗೆ ಗೊತ್ತಿಲ್ವಾ? ಗೊತ್ತಿಲ್ವಾ ಹೇಳಿ ನಿಂಗೆ? ವಾ, ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಗೊತ್ತಿಲ್ದನೆಯೇ ನನ್ನ ಸೊಸೆ ನನ್ನ ಸೊಸೆ ಅಂದ್ಬಿಟ್ಟು, ನನ್ನ ಸೊಸೆ ಬಸ್ರಿಯಾಗಳು ಅಂದ್ಬಿಟ್ಟು ಚಕ್ಲಿ ನುಪ್ಪಿಟ್ಟು ಕೋಡ್ಬಳೆ ಹಣ್ಣು ಹಂಪ್ಲು ತಗೊಂಡೋಗಿ ತಗೊಂಡೋಗಿ ಕೊಡ್ತಿದ್ದೆ, ಸುಮ್ ಸುಮ್ಮನೆ ಕೊಡ್ತಿದ್ದೆ. ಏನು ನಾಟಕ ಆಡ್ತಿದ್ಯ? ನಾಟಕ ನೀನು? ನ್ಯಾಯವಾಗಿ ಮಾತಾಡು ನೀನು. ನಿನ್ನ ಗೀತೆ ನಿನ್ಗೂ ಬೆಂಕಿ ಕ ಮಗಳಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸ ಯೋಗ್ಯತೆ ಇಲ್ಲ ನಿನಗೆ. ಏನ್ಲೇ ಮಾತಾಡಿ ನೀನು? ಏನ್ ಮಾತಾಡಿ ಅಂತ ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ. ಒಳ್ಳೆ ಮಾತಲ್ಲಿ ಹೇಳ್ತಾವ ನೀನು ನೋಡು. ನನ್ನ ನಿಷ್ಠುರ ಮಾಡ್ಬೇಡ ನೀನು. ನಾನು ಆಮೇಲೆ ಸರಿ ಕೆಟ್ಟ ಮುಂಡೆ ಆಗ್ಬಿಡ್ತೀನಿ ನಾನು. ಏನು ನೀನು ಒಬ್ಳಿಗೆಲ್ಲ ಕೋಪ ಇರೋದು ನನಗೂ ಅದೇ. ಮುಚ್ಕೊಂಡು ಕುತ್ಕೋ, ಹೊಡಿತೀನಿ ಬಾ ದವಡೆ ಸೇರಿಸಿ ಕಿತ್ತೋದ್ಲ ಹೊಡಿ. ಏನು ಏನು ಅಂತ ನೀನು ಹೊಡೆದ್ಬಿಡು, ನಾನು ಕಳೆ ಬರ್ತೀನಿ ನಾನು ಬಿಡ್ತೀನಿ. ಅರೆ ಅವನ ಲೇ ಜವರ ಲೇ ಜವ್ರನ್ನೇ ಕರ್ದಿ, ಜವ್ರನ್ಗೂ ನಿನ್ಗೂ ಏನ್ ಸಂಬಂಧ? ಏನ್ ಸಂಬಂಧ ಅಂತ ಕೇಳ್ತೀನಿ ಕರೀನೆ. ನೀನು ಜಾಸ್ತಿ ಮಾತಾಡಬೇಡ ನೀನು, ಕರೀನೆ ಅವನ್ನ. ಆಮೇಲೆ ಹೇಳ್ತೀನಿ ಏನ್ ಸಂಬಂಧ ಏನಿದು ಅಂತ. ಓಹೋ ಏನೋ ಮಾತಾಡ್ತಾಳೆ ದೊಡ್ಡದಾಗಿ. ಏಯ್ ಒಳ್ಳೆ ಮಾತಾಡ ಹೇಳ್ತೇನೆ, ಬಾಯಿ ಮುಚ್ಕೊಂಡು ಹೋಗು. ಅಲ್ಲ ನನ್ನ ಮಗಳು ಮೋಸ ಮಾಡಕ್ಕೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ ಮನೆ ಜನ ಎಲ್ಲವ? ಎಲ್ಲ ಒಟ್ಟಾಗಿ ನನ್ನ ಮಗಳು ಮೋಸ ಮಾಡ್ತಾ ಇದ್ದೀರಾ ನೀವು? ಉದ್ದಾರ ಅದಿರ ನೀವು? ಯಾಕೆ ಹೋಯ್ತಿದ್ರಿ? ನನ್ನ ಮಗಳು ಸಾಪ ತಟ್ಟೆ ತರ್ತದೆ. ಓ ಯಾಕೆ ಹೋಯ್ತೀವಿ, ಯಾಕೆ ಕೊಟ್ಟೋದ್ರು ಹೋಯ್ತೀವಿ, ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಹೇಗೈತೆ ನಿನ್ಗೆ ಬೆಂಕಿ ಅಕ್ಕ ಬಂದೊಳೆ ಇಲ್ಲಿ ಮಗಳ ಕಡೆಗೆ ನ್ಯಾಯ ಹೇಳಕ್ಕೆ ನಾಚಿಕೆ ನಿನ್ ಜನ್ಮಕ್ಕೆ ನಾಚಿಕೆ ಹಾಕಿಲ್ವಣೆ ನಿನಗೆ? ಮಾನ್ಗೆಟ್ ಕುರ್ಸಟಿ ಎಷ್ಟು ದಿವಸ ಕಾಯ್ಕೆ ಕೂತಿದ್ರು ನಮ್ಮ ಮನೆ ಹಾಳು ಮಾಡಬೇಕು ಅಂತ. ಏನೋ ನನ್ನ ಮಗ ಗೊತ್ತೋ ಗೊತ್ತಿಲ್ದಾನೆ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ತಾಲಿ ಕಟ್ಬಿಟ್ಟವನೆ, ಕಟ್ಬಿಟ್ಟಿನಿ ಕಟ್ಬಿಟ್ಟಿನಿ ಅಂತಿದ್ನಲ್ಲ. ಅಯ್ಯೋ ಬುಡತ್ತಾಗೆ ನಮ್ಮ ಮಕ್ಳಾಗಿರ್ನ ಬಿಟ್ಬಿಡ್ತಿದ್ವು ಅಂತ ನಾನು ಬಂದು ಕರೆಯಕ್ಕೆ ಬಂದ್ರೆ ದಿಮಾ ಕಟ್ತಾವಳೆ. ನಿನ್ ದಮ್ಮಯ್ಯ ಅನ್ಕೋತಾರೆ ಕಾಲ್ ಕಟ್ತಾರೆ ಅನ್ಕೊಬಿಟ್ಟೇನೋ. ಇನ್ನೊಂದು ಆರು ಮದುವೆ ಮಾಡ್ಕೊಬತ್ತೀನಿ ನನ್ನ ಮಗನಿಗೆ ಕಲ್ಲೇ. ಅದು ಹೆಂಗೆ ನಿನ್ನ ನೋಡ್ತೀನಿ ಕಣೆ, ಅದು ಹೆಂಗೆ ತಡಿನೇ ನೀನು, ನಿನ್ನ ನಿಮ್ಮ ಅಪ್ಪ ನೀನು ಕರೆಕ್ಟಾಗಿ ಹುಟ್ಟಿದ್ರೆ ಅದು ಹೆಂಗೆ ಮದುವೆ ಮಾಡ್ಕೊಂಡು ನಾನು ನೋಡ್ತೀನಿ ಕಣೆ. ನನ್ನ ಮಗಳು ಮೋಸ ಮಾಡ್ಬಿಟ್ಟು ನೀನು ಅದು ಹೆಂಗೆ ಮದುವೆ ಮಾಡ್ಕೊಂಡು ನಾನು ನಾನು ನೋಡ್ತೀನಿ. ನೋಡಗು ನೋಡಲೇ ನೋಡಗು, ನೀನು ನೋಡ್ಬೇಡ ಅಂತ ಅಂದ್ರೆ ಹಿಡ್ಕೊಂಡು ಕೂತಿದಾರೆ, ಹಿಡ್ಕೊಂಡು ಕೂತಿದ್ನ ಹೇಳು. ನಿನ್ನ ಹೇಗೆ ತಗೋ ನಿನ್ಗೂ ಇಷ್ಟು ಬೆಂಕಿ ಇಕ್ಕ ನಿನ್ನ. ಓಹೋ ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡಿ, ಎಷ್ಟು ಮಟ್ಟಿಗೆ ನಿನ್ನ ಜನ್ಮಕ್ಕೆ. ಥೂ ನಾಚಿಕೆ ಮಾನ ಮರುವದಿನ ಅದು ಏನಾರು ಇದ್ದದ್ದು ನಿಮಗೆ? ಏನಾರು ಇದ್ದದ ಹೇಳು. ಮಾತಾಡ್ತಾಳೆ ಮಾತಾ ಅಲ್ಲೇ ಮಾತಲ್ಲ ಹೇಳ್ತಾವ ನೀ. ನನ್ನ ಮಗನ ಸುದ್ದಿ ಗಿದ್ದಿಗೆ ಬಂದ್ಬಿಟ್ಟು ಮಾತ್ರ ನಾನು ಸುಮ್ಕಿರಕಿಲ್ಲ. ಅಯ್ಯ ನನ್ನ ಹಾಟ್ಗಳನ್ನ ಅವ್ನ ಮಕ್ ಬೆಂಕಿ ಇಕ್ಕ, ಅವ್ನ ಮಕ್ ನನ್ನ ಹಾಟುಯ. ಆ ನನ್ನ ಮಗ ನನ್ನ ಮನೆಯೇ ಹಾಳು ಮಾಡಿ ಕುಣಿಸ್ತಾ ಹೆಂಗೋ ನೀರು ಹೇಳಿ ಒಮ್ಮೆ ಅಂತ ಹೆಂಗೋ ನನ್ನ ಮಗಳಿದ್ಲು ಏನು ಕಾಣ್ದೇನಿಗೆ ತಲೆಗೆಡ್ಸ್ಬಿಟ್ಟು ಇವತ್ತು ನನ್ನ ಮನೆ ಹಾಳು ಮಾಡಿ ಕುಣ್ಸೋನೆ. ಅವ್ನು ಉದ್ದಾರ ಅದಾನ, ಅವ್ನು ಯಾಕೆ ಕೊಟ್ಟೋಯ್ತಾನೆ, ಅವ್ನು ಯಾಕೆ ಕೊಟ್ಟೋಗಿ ಹಾಳು ಬಿದ್ದೋಯ್ತಾನೆ. ನನ್ನ ಮಗಳಿಗೆ ನನ್ನ ಮಗಳು ಒಂದು ಹಿರಿಗೂ ನೋವು ಮಾಡ್ದಳಲ್ಲ ಅಂತೇಳಿ ನೋವು ಮಾಡಿದ್ರೆ ಭಗವಂತ ಒಪ್ಪನ, ಆ ದೇವ್ರ ಮೆಚ್ಚನ. ನೋಡ್ಕೊ ನಿನ್ನ ಮಗನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು ಅವ್ನು ಉದ್ಧಾರ ಹಾಕಿಲ್ಲ. ಅವ್ನು ಯಾಕೆ ಕೊಟ್ಟೆ ಹೋಗೋದವನು, ಅವ್ನು ಹಾಳು ಬಿದ್ದೇ ಹೋಗೋದವನು. ನೋಡ್ಕೊ ನಮ್ಮ ಸಾಪ ತಟ್ಟೆ ತರ್ತದೆ. ನಾವು ಇವತ್ತು ಎಷ್ಟು ಅಯ್ಯೋ ಅಪ್ಪ ಅಂತಿದಾವೋ ಆ ಸಾಪ ತರ್ತಾನೆ ಇದ್ದದ, ತಟ್ಟೆ ತರ್ತದೆ ನೋಡ್ಕಣೆ ನಿನಗೆ. ಏ ಓಣೆ ಪತುರತೆ ಓಣೆ ಕಂಡಿನ ಕಣ, ನಿನ್ನ ಮಗಳ್ದ ಕಂಡಿನ ಕಣ. ಓಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು, ಸಣ್ಣ ಎತ್ತಿ ಮುಂಡೆ. ಅದ್ ಹೆಂಗ್ ಮದುವೆ ಮಾಡಿ ನಾನು ನೋಡ್ತೀನಿ. ಮಾಡಕ್ ಗೊತ್ತಿರೋದಕ್ಕೆ ಕತೆ ಹೇಳ ಓಣೆ, ಮಾಡಕ್ ಗೊತ್ತಿರೋದಕ್ಕೆ ಕಣೆ. ಲೋಪರ್ ಮುಂಡೆ ಏನು ಹೊಡೆಯಂಗ್ ಬರ್ತಿದ್ಯಲ್ಲ, ಹೊಡ್ತೀಯ ಮುಟ್ಟು ನೋಡ್ತೀನಿ. ಬಂದಿರ್ನೆ ಬಂದಿರ್ ಬಂದಿರ್ನೆ ಬಂದಿರ ನನ್ನ ಮಗ ಸುದ್ದಿಗೆ ಬಂದಿರ. ಅಯ್ಯೋ ಅಯ್ಯೋ ಹೊಡ್ದಾಕ್ಬಿಟ್ಲು ಕಣಪ್ಪ, ಹೊಡ್ದಾಕ್ಬಿಟ್ಲು. ಅಯ್ಯೋ ಬುಡ ಬುಡ್ಸಟಿ
ಬುಡ್ಲೆ ಬುಡ್ಲೆ ಬುಡ್ಲೆ
ಬಿಡ್ಸಣ ಬಿಡ್ಸಣ, ಹೊಡ್ದಾಕ್ಬಿಟ್ಲು ಕನ್ನಡ ನೀನ್ ಇರ್ತಿ, ಹೊಡ್ದಾಕ್ಬಿಟ್ಲು.
ಬುಡ್ಲೆ ಬುಡ್ಲೆ ಸಾಯಿಸ್ಕಿಸ್ಬಿಟ್ಟಿ.
ಸುಮ್ಕಿರ್ ಮರೆ ನಿಗದ್ಕೊಳ್ಳಿ ಸುಮ್ಕಿರ್ ಮರೆ, ಇವಳಿಂದ ನಮ್ಮ ಮನೇನ ಹಾಳಾಯ್ತದೆ. ಸುಮ್ಕಿರು ಸುಮ್ಕಿರಿ ಮುಂಡೆ ಬಿಡ್ಬಾರ್ದು ಕತೆ.
ಬಿಡ್ಲೆ ಬಿಡ್ಲೆ.
ಅಯ್ಯೋ ಅಯ್ಯೋ, ನಿಮ್ಮ ಮನೆ ಹಾಳಾಗ ನೀವು ಯಾಕೆ ಕೊಟ್ಟು ಹೋಗ, ನೀವು ಉದ್ಧಾರ ಅದಿರ ಮುಂಡೆ ಮಕ್ಳ. ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ರಲ್ಲ ಮುಂಡೆ ಮಕ್ಳು.
ಹೋಗಮ್ಮ ಮನೆಗೆ, ಮಾಡೋ ಕೆಲಸ ಇಲ್ವಮ್ಮ?
ಕನ್ನಡ, ನನ್ನ ಮಗಳಿಗೆ ನಿನ್ನ ಮಗ ತಾಲಿ ಕಟ್ಟನೆ ಕನ್ನಡ. ಯಾಕಡ ಬೇರೆ ಕಡೆ ಮದುವೆ ಮಾಡ್ತಾ ಇದೀರಿ ನೀವು?
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೊಂಟೋಗ್ಬಿಡು ನೋಡು, ಸರ್ ಬರೋಕಿಲ್ಲ.
ಅದು ಹೆಂಗಣ ನನ್ನ ಮಗಳು ಮೋಸ ಮಾಡಕ್ ಮನ್ಸ್ ಬತ್ತು ನಿಮ್ಗೆ? ಹೆಂಗ್ ಮೋಸ ಬತ್ ಮೋಸ ಮಾಡಕ್ ಮನ್ಸ್ ಬತ್ತು ಅಂತ? ಅಲ್ಲ ಕನ್ನಡ, ನಿಮ್ ಋಣ ತಿಂದಿದ್ವಾ? ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ರಲ್ಲ ಅನ್ಯಾಯವಾಗಿ. ನಿನ್ನ ಮಗ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನ ಮಗಳ ಪರಿಸ್ಥಿತಿ ಯಾಕಣ ಹಿಂಗಾಯ್ತಿತ್ತು, ಯಾಕೆ ಹಿಂಗಾಯ್ತಿತ್ತು? ಇವಾಗ ನೋಡ್ರೆ ನೀರಿಗೆ ಗಂಡು ಬಿಟ್ಟುಟ್ಟೋಗಾನೆ. ಈ ನನ್ನ ಮಗಳು ಬಿಟ್ಬಿಟ್ರೆ ಇನ್ ಯಾರನ್ನ ದಿಕ್ಕು ನನ್ನ ಮಗಳಿಗೆ, ಇನ್ ಯಾರು ದಿಕ್ಕು ಅಂತ?
ನಿನ್ ಮಗಳ ಜ್ಞಾನ ಇತ್ತಿಲ್ವಾ? ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ನಿನ್ನ ಮಗಳ ಜ್ಞಾನ ಇತ್ತಿಲ್ವಾ? ಈಗೇನೋ ಹೇಳ್ತಿದ್ದಿಲ್ಲ ದೊಡ್ಡದಾಗಿ.
ಅಯ್ಯೋ, ನಮ್ಮ ಮನೆ ಯಾರು ಮಾಡ್ಬಿಟ್ರಲ್ಲ ಅಪ್ಪೋ, ನನ್ನ ಮನೆ ಯಾರು ಮಾಡ್ಬಿಟ್ರು, ಯಾಕೆ ಕೊಡ್ಸಿದ್ರು? ನೀವು ಉದ್ದಾರ ಆಗಿಕ್ಕಿಲ್ಲ, ನೀವು ಯಾಕೆ ಕೊಟ್ಟೋಯ್ತಿದ್ರಿ? ಒಣೆ ಒಣೆ ಕಂಡಿನಿ ಕಣ, ಬಂದಿರೋ ಇಲ್ಲಿ ಬೊಗ್ಲಕ್ಕೆ ನಾಯಿ ಬೊಗ್ಲಂಗೆ. ಜಾಸ್ತಿ ಮಾತು ಕಿತ್ತಾಡ್ರೆ ಮಾತ್ರ ತಿರ್ಗಾ ಬಿಟ್ಟು ಕಳಿಸ್ತೀನಿ ನಿನ್ಗೆ, ಲೋಪರ್ ಗುಡ್ಸಾಟಿ ನಿನ್ನ.
ಸುಮ್ಮನೆ ಸುಮ್ಮನಿರು ಅಮ್ಮ, ಹೋಗ ನೀನು.
ನನ್ನ ಮಗ ಹಾಳು ಬಿದ್ದೋಯ್ತಾನೆ, ಯಾಕೆ ಕೊಟ್ಟೋಯ್ತಾನೆ? ನನ್ನ ಮಗಳು ಮೋಸ ಮಾಡ್ದ ನಾನು ಉದ್ದಾರ ಹಾಕಿಲ್ಲ ಅವನು. ಓಣೆ ಓಣೆ ಕಂಡಿನಿ ಕಣ, ಓಣೆ ನೀನು ಏ ಬಂದಿರುವಿಲ್ಲ ಹೊರ್ಕೊಳಕ್ಕೆ? ಥೂ, ನಿಮ್ ಬಾಯಿ ಮುನ್ನಾಕ. ನಿಂತ್ ಕಡೆ ಅಂದ್ಬಿಟ್ಟು ಯಾಕೆ ನೀವು ನೀನು ನಿಂತ್ ಕಡೆ ಅಲ್ಲೇ ಮರೆಯ. ಮೊದ್ಲು ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಡ್ಬೇಕು.
ಅದೇ ಯೋಚನೆ ಮಾಡ್ತೇವ್ನಿ, ಈ ಬಡ್ಡೆ ತಾವೇನಾರು ಹೋಗಿ ಚಾಡಿ ಗಿಡಿ ಹೇಳ್ಬಿಟ್ಕೊಂಡ್ಬಿಟ್ರೆ ಏನು ಮಾಡೋದು ಅಂತ. ಕೊಟ್ಟು ಹೇಳ್ಬೇಡ ಇಂಥ ಊರಲ್ಲಿ ನೋಡಿವಿ ಅಂತ.
ಅಯ್ಯ, ನಾನೇ ಕೇಳಕ್ ಹೋಗನೆ, ಯಾರು ಕುಟು ಹೇಳಿಲ್ಲ. ಅವ್ರ ಕುಟೆ ಹೇಳ್ಬಿಟ್ಟು ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು ಯಾವ್ದಾದ್ರು ದೇವಸ್ಥಾನದಲ್ಲಿ ತಾಲಿ ಕಟ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟು ಸರಿ, ಇಲ್ಲ ಅಂದ್ರೆ ಮಾತ್ರ ಭಾಳ ಕಷ್ಟ ಆಯ್ತದೆ.
ಆಯ್ತು ಆಯ್ತು, ನಾನು ಮಾತಾಡ್ಕೊ ಬರ್ತೀನಿ ಬಿಡು. ಎಲ್ಲ ಈ ಬಡ್ಡೆ ಇದೆ ಇಲ್ಲ, ಇವನು ಹೊಂಟ್ಕಿಟ್ಟೋದನ್ಕಲೆ.
ಎಲ್ಲ ಹೋಗನೆ.
ಆಮೇಲೆ ನಾವು ಅಲ್ಲಿ ಗುಸ್ಕೊಳಂಗಾತದ್ದು. ಈ ಬಡ್ಡೆದು ನಮ್ಮ ಕಡೆ ನಾವು ಹೆಣ್ಣು ಬೇರೆ ನೋಡ್ತಾ ಕುಂತೀವಿ. ಆಮೇಲೆ ಕೈಗೆ ಕೊಟ್ಟುಟಾನ ಈ ಬಡ್ಡೆದ, ಇವನಿಂದ ಮಾನ ಮರ್ಯಾದೆ ಕಳ್ಕೊಳಕತ್ತದ. ಈ ಥರದ್ರ ಬಡ್ಡೆ ಕರೆಕ್ಟ್ ಆಗಿದ್ರೆ ನಮ್ಗೆ ಯಾಕೆ ಈ ಪರಿಸ್ಥಿತಿ ಬರ್ತಿತ್ತು? ಗೊತ್ತಾಗಿಲ್ವಾ ಗಂಡುರ್ಗ ಅರ್ತಿಯ ಮದುವೆ ಆಗಬೇಕು ಬ್ಯಾಡ್ವ ಅಂತ? ಸುಮ್ಮನಿರ್ಲ ಸುಮ್ಮನಿರ್ಲ, ಇಲ್ಲ ನಾವು ಅಚ್ಚುಕಟ್ಟಾಗಿರತ್ತ ನೋಡ್ತೀವಿ ಅಂದ್ರು ಕೇಳ್ದಾನೆ ಬಿಟ್ಟು ಇವ್ನು ಈ ಕೆಲಸ ಮಾಡ್ಕೊಬಿಟ್ಟು ನಮಗೆ ಮಾನ ಮರ್ಯಾದೆ ಕಳ್ದ್ಬಿಟ್ನಲ್ಲ ನಿನ್ನ ಮಗ. ಸರಿಯಾ? ಎಷ್ಟು ದಿವಸ ಹಾಕೊಂಡು ಕೂತಿದ್ದೆ ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು? ಲೋಪರ್ ಬಡ್ಡಿ ಐದ, ದರ್ದ್ರ ಬಡ್ಡಿ ಐದ, ಏನು ಮಾಡಿ ಬಾವಿ ಒಳಗೆ ತಾಕ್ಬಿಟ್ಟಿದ್ರೆ ಒಳ್ಳೆ ನೆಮ್ಮದಿ ಕೆಲಸ ಆಗೋದು. ನಿನ್ನಿಂದ ಆತಾಗೆ ನಾನು ಸೋಲ್ತೇವನಿ. ಒಬ್ಬ ಮಗ ಒಬ್ಬ ಮಗ ಸುಮ್ಕಿರು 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 ಅಂತ ನೀನು ನೀನು ಅಂತೀರಕ್ಕೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಇಲ್ಲಾಂದ್ರೆ ಮತ್ತೆ ಬಡ್ಡೆದನ್ನ ಮಾತ್ರ ಕತ್ತರ್ಸಾಕ್ಬಿಡೋದು ತುಂಡು ತುಂಡಾಗಿ. ಇದ್ರ ಬಾಯಿ ಒಳಗೆ ತಾಕ್ಬಿಡೋನು. ಏನು ಮಾಡಿಯೇ ಹಾಳಾದ ಬಡ್ಡಿದ್ನ ಮಕ್ಳಿಲ್ದಾನೆ ಹತ್ತು ಹದಿನೈದು ವರ್ಷ ಮಕ್ಳಿಲ್ದಾನೆ ಕಾಡಿ ಬೇಡಿ ಹುಟ್ಟಿರೋ ಬಡ್ಡಿ ಅದ, ಅದಕ್ಕೆ ಹೆಂಗೋ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಸುಮ್ಮನಿರೋದು. ಇಲ್ಲಾಂದ್ರೆ ಅವ್ನ ಕತೆ ಮಾತ್ರ ಗೋವಿಂದನ್ ಮಾಡ್ಬಿಡೋನು.
ಓ, ಇನ್ನೇನ್ ಮಾಡಿಯಪ್ಪ, ಇನ್ನೇನ್ ಮಾಡಿ? ಎತ್ತರ ತಪ್ಪಿಗೆ ಅನ್ಭವಿಸ್ಬೇಕು. ಹೇಳ್ಬಿಡು ಅವ್ರಿಗೆ, ಆದಷ್ಟು ಬಿರು ಮಾಡ್ಕತೀವಿ, ಮಳೆಗಾಲ ಅಂತ ಹೇಳು. ಯಾರಂಬ ಟೈಮು ಇಬ್ರನ್ನೇ ಮದುವೆ ಮಾಡ್ಕೊಟ್ಬಿಡಿ ಅಂತ ಹೇಳು.
ಅದನ್ನೇ ಹೇಳ್ಬೇಕು, ಇನ್ನೇನು ಹೇಳಿ? ಇನ್ನು ಮದುವೆಗಿಂತ ಮುಂಚೆ ಇನ್ನು ಮದುವೆ ಆಗವನೆ ಅಂತ ಹೇಳಕ್ಕಾಗದ?
ಬಿರ್ನ ಆದಷ್ಟು ಬಿರ್ನ ಆಗ್ಬಿಡ್ಬೇಕು. ಯಾ ಗೊತ್ತಾಗ್ಬಿಟ್ರೆ ಇಂಥ ಊರು ಅಂದ್ರೆ ಬೇಕಾದ್ರೆ ಅಲ್ಲಿಗೆ ಹೋಯ್ತಾರೆ ಚಾಡಿ ಹೇಳಕ್ಕೆ, ಗಂಡು ಇರ್ತೀವಿ. ಹೋಗಿ ಮದುವೆ ಮುರ್ದಾಕ್ಬಿಟ್ಟರು. ಅದಕ್ಕೆ ಹುಸಿಯ ಮದುವೆ ಆಗಂಟ ಹುಸಿ ತಡಾರ್ಸ್ಬೇಕು ನಾವು.
ಉಂಕ ಸುಮ್ಕಿರು, ನಾನು ಹೋಗ್ಬಿಟ್ಟು ಮಾತಾಡ್ಕೊ ಬರ್ತೀನಿ. ಏನು ಜಾಸ್ತಿ ಯಾವ್ದು ಕಾಂಪ್ರಸ್ಕೋಬೇಡಿ, ಇದ್ದಂಗೆ ಮಾಡ್ಕೊಡಿ ಅಂತ ಕೇಳ್ಕೊಂಡು ಹೋಗಿ ಮಾಡ್ಕೊಂಬಂದ್ಬಿಡೋದ. ಹೆಣ್ಣು ಚೆನ್ನಾಗದಲ್ವಾ?
ಹೆಣ್ಣು ಚೆನ್ನಾಗದೆ ಕಣಾಕಿ ಓದಿದ್ದು ಏನಕ್ಕನ್ ಮರಿಯ, ಏನು ಹಂಗೆ ಸೋಕಿ ಆಗದಲ್ಲ. ಅವು ನಮ್ಮನೆ ಬಾಟ ಮಾಡ್ದಂಗೈತಾ, ಏನು ಚೂಡಿದಾರ ಗಿಡಿದಾರ ಇಕ್ಕೊಂಡು ಹಂಗದಲ್ಲ.
ಅಯ್ಯೋ ಇರ್ದಾನೆ ಎಲ್ಗೋದಲ್ಲ, ಸುಮ್ ಕುತ್ಕೋ.
ಅವಳಾರೆ ಹೆಂಗ ಮಾನವಾಗ ಬಾಟ ಮಾಡ್ಕೊಂಡು ಹೋಗ್ಬಿಟ್ಟು ಸಾಕು ನಮ್ಮ ತಕ್ಕನಾಗಿ ಕಣಪ್ಪ.
ಏ ಎಲ್ಲ ಒಂದೇ ಥರ ಇದ್ದಾರೆ, ಸುಮ್ ಕುತ್ಕೋ, ಚೆನ್ನಾಗಿರ್ತಾರೆ ಕಣ. ಏನಂದ್ರೆ ನಿನ್ನ ಮಗ ಒಪ್ಕಣ್ಣ?
ಅವನೇನು ಒಪ್ಕೊಳ್ಳೋದು? ಅವನು ಒಪ್ಕೊಳ್ಳೋಣ ಕಣ ಹಾಕು ಮಳ್ಳಂಗೆ ಕಿಸಿತಿದ ಕತೆ. ಇತ್ತಿಂದ ಹೋಗಿ ಮಕವ ಊದುಸ್ಕೊಂಡ್ ಕೂತಿದ ಬಸ್ಸಲ್ಲಿ. ಅತ್ತಿ ಬರಕ್ ನಗ್ನಗಿತಾನೆ ಬರ್ನಿಲ್ವಾ ನೋಡ್ಬಿಟ್ಟು.
ಅವನಿಗೂ ಇಷ್ಟ ಆಗಬೇಕಂತೆ. ಇಷ್ಟ ಆಗಿನಿಲ್ಲ ಅಂದ್ರೆ ಆಯ್ಕಿಲ್ಲ ನಾನು, ಇಷ್ಟ ಆಗಿರತ್ತೆ ಸುಮ್ಮನೆ ಆಗಿರೋದು. ಆ ನನ್ನ ಮಗ ಸರಿಯಾಗಿದ್ರೆ ಯಾಕೆ ನಮ್ಗೆ ಈ ಥರ ಆಗೋದು? ಅದಕ್ಕೆ ಮರೆ ಏನು ಮಾನ ಮರೋದಿಲ್ಲ ಮರೆ ಇವನಿಗೆ. ಅವ್ನು ಮಾಡ್ಕಡೆ ತಪ್ಪಿಗೆ ಇವತ್ತು ನಾವು ಶಿಕ್ಷೆ ಅನ್ಭವಿಸ್ಬೇಕಾಗದೆ. ಕದ್ದಿ ನಾನು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಳ್ಳೋದ ಮದುವೆ ಅಂತ ನಾನು ಎಷ್ಟು ಆಸೆ ಮಾಡಿದ್ನೋ. ಇವನು ಬುದ್ಧಿ ಕಂಡು ಯಾರು ಏನು ಕೊಟ್ಟರು ಮಾಡತ್ತಾಗೆ. ಈಗ ಸುಮ್ಮನೆ ದೇವಸ್ಥಾನದಾಗ ಕಟ್ಕೊಂಡು ಕರ್ಕ ಬರ್ಬೇಕಷ್ಟೇ, ಏನು ಮಾಡೋಕ್ಕಾಗಕ್ಕಿಲ್ಲ ಸದ್ಯಕ್ಕೆ. ಇವ್ರು ಇವರಿಂದ ಮೊದಲು ಇವನು ಬಚಾವ್ ಮಾಡ್ಬಿಟ್ರು ಸಾಕು. ಏನಾರೇ ತಿರ್ಗಾ ಇವ್ನು ಮನ್ಸು ಬದಲಾಯಿಸ್ಕೊಬಿಟ್ರೆ ಭಾಳ ಕಷ್ಟ ಆಯ್ತದೆ. ಹೆಂಗೆ ಮಾಡೋಣ ಏನು ಅಂತ ಅದೇ ಬೇರೆ ಏತ್ನ್ಯಾಕ ಕುಂತದ ನನಗೆ. ಸದ್ಯಕ್ಕೆ ನೀವು ಹೋಗಿ ಹೇಳ್ಬಿಟ್ಟು ಈ ವಾರದೊಳಗೆ ಬಿರ್ನೆ ಮಾಡ್ಕೊಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ತಡಾದಿಂದ ಇದ್ದಿ ಬೇಕಾದ್ರೆ ಸಾಸ್ರ ಗೀಸ್ರ ಕೇಳ್ಬಿಟ್ಟೆ ಬನ್ನಿ, ಸರಿಯಾ?
ಸರಿ ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಅದೇನು ನೋಡು, ಈ ಬಡ್ಡೆದ ಬಂದರೆ ಹೇಳು, ಏನಾದ್ರು ಇನ್ನೊಂದ್ಸತಿ ಅವಳು ಸಾವಾಸಕ್ಕೆ ಹೋಗಂಗಿಲ್ಲ, ಸಾವಾಸ ಗಿವಾಸಕ್ಕೆ ಹೋಗ್ದಾನೆ ನ್ಯಾಯವಾಗಿ ಇರಬೇಕು ಅಂತ ಹೇಳ್ಕೊಡು ಬಡ್ಡೆದಂಗೆ. ದರದ್ರ ಬಡ್ಡೆಯಿಂದ ನಮಗೆ ಮಾನ ಮರ್ಯಾದೆ ಉಳ್ದದ ಆಕತ್ತಗೆ. ಈ ಬಡ್ಡೆ ತವೆ ನನಗೆ ಮಕ್ಳಿಲ್ಲ ಅನ್ನೋರ್ಗೆ ತಗೆ ಅದೇ ಒಳ್ಳೆ ಕೆಲಸ ಮಾತ್ರ. ಮಕ್ಳು ಉಡ್ಸ್ಕೊಬಿಟ್ಟು ಯಾರನ್ನ ಕಣ್ಣಲ್ಲಿ ನೋಡ್ಬೇಕು ಅಂತ ನಮ್ಗೆ ಎಷ್ಟು ಯತ್ನೆ ಹಾಕಿಲ್ಲ ಹೇಳು. ಥೂ, ಮಾನ ಮರ್ಯಾದೆ ಪ್ರಶ್ನೆ ಅಲ್ವಾ ಏನತ್ತಗೆ. ಥೂ, ತಲೆ ಗೆಡ್ಸ್ ಮಾಡ್ಬಿಡ್ತಬೇಕಂತ ಹೋಗತ್ತಗೆ. ಹೋಗ್ಬಿಟ್ಟು ಬರ್ತೀನಿ. ಅದೇನು ನೋಡ್ತಾರು ಬಂದ್ರೆ ಅವ್ನಿಗೆ ಹೇಳು, ಎಲ್ಲೂ ಹೋಗ್ಬಿಡಕ್ಕಲ್ಲ, ಮನೆ ತಾವೇ ಇರಲ್ಲ ಅಂದ್ಬಿಟ್ಟು ಇರ್ಸ್ಕೊ ಮನೆ ತಾವೇ ಮದುವೆ ಗಂಟ ಎಲ್ಗೂ ಕಳಿಸ್ಬೇಡ. ಬಡ್ಡೆ ತಾವು ಸರಿಲ್ಲ ಅವು. ಏನೇನೋ ತಲೆಗೆಡ್ಸ್ಬಿಟ್ರೆ ಆಮೇಲೆ ಏನು ಮಾಡಿ, ಆಮೇಲೆ ಇಲ್ಲಿ ಹೆಣ್ಣವ್ರಿಗೆ ಏನಂತ ಹೇಳಕ್ಕಾಗದು ನಾವು, ಏನಂತ ಹೇಳಕ್ಕಾಗದು ಹೇಳು. ಆಮೇಲೆ ಬಾಯಿಲ್ದಂಗೆ ಆಯ್ತದೆ ನಮ್ಗೆ ಅಷ್ಟೇ, ಏನು ಹೇಳಕ್ಕಾಗ್ದಾನೆ ತಲೆ ತೆಗೆಸ್ಕೊಂಡು ನಿಂತ್ಕೋಬೇಕಾಯ್ತದೆ. ಹೊಸಿ ಹೇಳೋ ಅವ್ನಿಗೆ, ಎಲ್ಲೂ ಹೋಗ್ಬೇಡ ನೀನು ಮದುವೆ ಗಂಟ ಮುಚ್ಕೊ ಮನೇಲಿರುವಂತ. ಬಂದ್ ಬಂದ್ರಂಗನು ಎಲ್ಲೆಲ್ಲ ಕಳಿಸ್ಬೇಡ ನೀನು, ನೆನ ದಿಸ್ಲೇ ಹೇಳಿವ್ನಿ ಎಲ್ಲಿಗೂ ಕಳಿಸ್ಬೇಡ ಕಣಮಿ ನೀನು ಮನೇಲೇ ಇರಲಿ ಅಂತ. ನಮ್ಮ ಮಾತು ಎಲ್ಲಿ ಕೇಳಿರಿ ನೀವು?
ಹೇಳ್ತೀನಿ ಕ ಸುಮ್ಕಿರಿ, ಹೇಳ್ದೆ. ಆ ನನ್ನ ಮಗ ಕೇಳ್ಬೇಕಲ್ಲ, ಬತ್ತೀನಿ ತಡವಿಲಿ ಕಾಲ್ ಕಟ್ಟಾಗ್ತೈತೆ ಒಂದು ತೆಗೆದ್ರ ಅದ ಅಂತಂದ. ಹಂಗ ಒಂದಿನಿ ಹುಷಾರು, ಏನಾರು ಸುದ್ದಿಗೋರ್ ಮಾತ್ರ ಬಾಯಿ ಒಳಗೆ ತಕ್ಬಿಡ್ತೀವಿ ಅಂತ ಎದುರ್ಸಿನಿ. ಇಲ್ಲ ಕಣ್ ಸುಮ್ಕಿರು ಒಯ್ಕಿಲ್ಲ ಅಂತ ಅಂದವನೇ ಕಣ್ ಸುಮ್ಕಿರಿ ಅತ್ತಾಗೆ. ಓಟ್ ಬರಾಗಿ ನೀವು ಬಿರ್ಬಿರ್ನೆ ತಗೆ ಮದುವೆ ನಿಶ್ಚಯ ಮಾಡಿಸ್ಬಿಟ್ಟು.
ಸರಿ ಆಯಿತು, ಹೋಗ್ಬಿಟ್ಟು ಬರ್ತೀನಿ, ಅದೇನು ನೋಡ್ತಾರೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.